Good morning, welcome back to my channel. So welcome back to one more new video. So yes, ನಾಗಪ್ಪನ ಪೂಜೆ ಮಾಡಿದ್ದೀನಿ ಹಬ್ಬದ ದಿನ. ನಾನು ತುಂಬ ಏನಂತಾರೆ, ತುಂಬ ಹೆಚ್ಚು ಪೂಜೆ ಎಲ್ಲ ಮಾಡೋದಿಲ್ಲ, ಬಟ್ ಮಾಡ್ತೀನಿ ಖಂಡಿತವಾಗ್ಲೂ ಎಲ್ಲ ರೀತಿಯ ಹಬ್ಬಗಳನ್ನು ಮಾಡ್ತೀನಿ, ಪೂಜೆಗಳನ್ನು ಮಾಡ್ತೀನಿ. ಸೊ ಅದು ನೆಕ್ಸ್ಟ್ ಡೇ ಹಬ್ಬ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಮಗೆ ಏನಿತ್ತು, ಅಚಿಂತ್ಯಂದು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು. ಸೊ ನಾವು ಮೂರು ಜನ ಹೋಗ್ತಾ ಇದ್ದೀವಿ. ನಿಶ್ಚಲ್ದು ಆಲ್ರೆಡಿ ಮುಗ್ದೋಗಿತ್ತು ಟೂ ಡೇಸ್ ಬ್ಯಾಕು, ಬಟ್ ನಾನು ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಅಚಿಂತ್ಯನ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಹೋಗೋದೇ ಒಂಥರ ಭಯ ಅಂತ ಅನಿಸುತ್ತೆ ನನಗೆ. ಬಟ್ ಸ್ಟಿಲ್ ಟೀಚರ್ ಹತ್ರ ಆಲ್ರೆಡಿ ನಿಶ್ಚಲ್ ಮೀಟಿಂಗ್ ದಿನ ಮಾತಾಡಿದ ದಿನ ಸ್ವಲ್ಪ ಧೈರ್ಯವಾಗಿ ಹೋದೆ. Because ಏನಂತಾರೆ, ನಿಶ್ಚಲ್ ಥರ ಅಚಿಂತ್ಯ ಅಲ್ಲ ಅವನು. ತುಂಬಾ ಮಿಸ್ಚೀವ್ಸ್ ಇರ್ಬೋದು, ಹೈಪರ್ ಆ್ಯಕ್ಟಿವ್ ಇರ್ಬೋದು, ಹೀಗೆಲ್ಲ ಇರ್ತಾರೆ.
ನೆಂದೋಗ್ತೀಯ, ಆಮೇಲೆ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬರಕ್ಕಾಗಲ್ಲ ತಿರ್ಗಾ ನೀನು.
ಸೊ ಇಂಥ ಮಕ್ಕಳು ಸಾಕಷ್ಟು ಇರ್ತಾರೆ. ಸೊ ಸ್ಕೂಲ್ ಒಳಗೆ ಹೋದ್ವಿ, ಅಲ್ಲಿ ಪ್ರೇಯರ್ ನಡೀತಾ ಇತ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇದ್ವಿ ಒಳಗೆ ಹೋಗೋದಕ್ಕೆ.
ಇಲ್ಲ, ಬಿಡ್ತಾ ಇಲ್ಲ.
ಸೊ ಒಳಗೆ ಅಲ್ಲಿ ಬಿಡೋದಿಲ್ಲ ಪ್ರೇಯರ್ ಆಗ್ತಾ ಇದ್ದಾಗ.
ಕರೆಕ್ಟ್ ಟೈಮ್ ಒಂಬತ್ತುವರೆಗೆ ಬಿಡ್ತಾರೆ ಅನ್ಸುತ್ತೆ.
ಸೊ ಅಲ್ಲಿರೋ ಮಕ್ಕಳೆಲ್ಲ ಅಚಿಂತ್ಯನ ಕ್ಲಾಸ್ಮೇಟ್ಸು. ಸೊ ಈ ಹುಡುಗಿ ಹೇಳ್ತಾ ಇದ್ಲು, ಅಪ್ಪ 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 ಚೇಷ್ಟೆ ಮಾಡೋದು ಇವನೇ ಅಂತ ಹೇಳ್ತಾ ಇದ್ಲು.
ಹನ್ನೊಂದು ಗಂಟೆಗೆ ಲಾಸ್ಟ್ ದೇವ್ ಚರಿತ್, ದೇವ್ ಚರಿತ್ ಲಾಸ್ಟ್ ಅಂತೆ.
ಸೊ ನಂಗೆ ಅನ್ನಿಸ್ತಾ ಇತ್ತು, ಏನು ಮ ಈಗಿನ ಮಕ್ಕಳು ಎಷ್ಟು ಅಂತ ಅಂತಂದರೆ ಏನು ಅಪ್ಪ ಅಮ್ಮ ಹೇಳ್ಕೊಡ್ತಾರೋ ಅದೇ ಥರ ಮಾಡ್ತಾರೆ ಕೆಲವು ಮಕ್ಕಳು.
ಅಲ್ಲ, ಅವಂದು ಲಾಸ್ಟ್ ಇದೆ.
ಕೆಲವು ಮಕ್ಕಳು ಏನು ಹೇಳಿದ್ರೂ ಮಾಡೋದಿಲ್ಲ, ಒಪ್ಪೋಸಿಟೇ ಮಾಡ್ತಾರೆ. ಸೊ ಅದ್ರಲ್ಲಿ ನನ್ನ ಮಗನೂ ಒಬ್ಬ ಅಂತ ಹೇಳ್ಬೋದು.
ಅವ್ನು ಲಾಸ್ಟ್ ಹನ್ ಹತ್ತು ಮುಕ್ಕಾಲು ಬರ್ತಾನ ಅವನು, ಅವಂದೇ ಲಾಸ್ಟ್ ನೋಡಿದೆ ನಾನು.
ಸೊ ಅಲ್ಲಿರೋ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಹೇಳ್ತಾ ಇದ್ರು, ಅಪ್ಪ ತುಂಬ ಚೇಷ್ಟೆ ಮಾಡೋದು ಅಚಿಂತ್ಯನೇ ಅಂತ ಸ್ಕೂಲಲ್ಲಿ ಹೇಳ್ತಾ ಇದ್ರು.
ಹ್ಞೂ
ಅಲ್ಲಿ ಅವ್ನ ಫ್ರೆಂಡ್ಸ್ ಎಲ್ಲ ನಗು ಬರ್ತಾಯಿತ್ತು. ಸೊ ಇದೇ ಥರ ಸಾಕಷ್ಟು ತಂದೆ ತಾಯಿಗೆ ಪ್ರಾಬ್ಲಮ್ಸ್ಗಳಿರುತ್ತೆ, ಹೈಪರ್ ಆ್ಯಕ್ಟಿವ್ ಮಕ್ಕಳಿರ್ತಾರೆ.
ಬಾ ಪುಟ್ಟಣ್ಣ, ಈ ಕಡೆ ಬಾ.
ಕೆಲವೊಮ್ಮೆ ನನ್ನ ನನ್ನ ಮಗನಿಗೆ ತುಂಬ ಜನ ಸಜೆಸ್ಟ್ ಮಾಡಿದ್ದೇನು ಅಂತಂದರೆ, ಇಂಥ ಹೈಪರ್ ಆ್ಯಕ್ಟಿವ್ ಮಕ್ಕಳನ್ನ ಡಾಕ್ಟ್ರ್ ಹತ್ರ ತೋರಿಸ್ಬೇಕು, ಕೆಲವೊಂದು ಕ್ಲಾಸಸ್ಗೆ ಹೋಗಿಸ್ಬೇಕು ಮಕ್ಕಳನ್ನ, ನೀವು ಟ್ರೈ ಮಾಡಿ ಅಂತ.
ಮಾತಾಡ್ ಹೋಗಮ್ಮ. ನಿನ್ನ ಹಾಯ್ ಅಂತ ಹೇಳಿದ್ನಲ್ಲ ನಿಶ್ಚಲ್ನ, ಏನು ಫಸ್ಟ್ ಹಾಯ್ ಅನ್ನಲ್ಲ ನೀನು?
ಬಟ್ ಇಲ್ಲ, ಖಂಡಿತವಾಗ್ಲೂ ನಾನು ಅವೆಲ್ಲ ಏನೂ ಮಾಡಲಿಲ್ಲ.
ಮಾತಾಡಬೇಕು.
It's a god gift ಅಂತ ಹೇಳ್ಬೋದು.
ಯಾಕೆ ನಿಶ್ಚಲ ಬೆಟರ್ ಆದ್ನಲ್ಲ ನಿನಗಿಂತ?
ಎಲ್ರಿಗೂ ಕೂಡ ಮಕ್ಕಳು ಇಷ್ಟೊಂದು ಆ್ಯಕ್ಟಿವ್ ಇರೋ ಮಕ್ಕಳು ಇರಲ್ಲ. ಕೆಲವೊಂದು ಮ್ಯಾಕ್ ಮಕ್ಕಳು ಇರಲ್ಲ, ಕೆಲವು ಮಕ್ಕಳು ಸೈಲೆಂಟಾಗಿರುತ್ತೆ, ಕೆಲವು ಮಕ್ಕಳು ಎಷ್ಟು ಬೇಕೋ ಅಷ್ಟು ಮಾತ್ರ ಮಾತಾಡುತ್ತೆ. ಇನ್ನು ಕೆಲವರು ತುಂಬ ಹೈಪರ್ ಇರ್ತಾರೆ. ಆ್ಯಂಡ್ it doesn't mean ಆ ಮಕ್ಕಳಿಗೆ ಪ್ರಾಬ್ಲಮ್ ಇದೆ ಅಂತನೂ ಅಲ್ಲ, ಅಥವಾ ಏನೂ ಅಲ್ಲ. ಅವರ ಏನಂತಾರೆ, ಒಂದು ಕ್ಷಣನೂ ಅವ್ರಿಗೆ ಒಂದು ಕಡೆ ನಿಂತ್ಕೊಳ್ಳೋಕ್ಕಾಗೋದಿಲ್ಲ.
ನೀವು ಅಚಿಂತ್ಯ, ನೀನೆಲ್ಲಮ್ಮ ನಿಂತ್ಕೊಳ್ಳೋದು ಪ್ರೇಯರ್ ಮಾಡೋಕ್ಕೆ?
ಅವ್ರ ಆ್ಯಕ್ಟಿವ್ನೆಸ್ ಆ ಥರ ಕೆಲಸ ಮಾಡ್ತಾ ಇರುತ್ತೆ.
ಇಲ್ಲಿ ನಿಂತ್ಕೊಳ್ಳೋದು ಇವರೆಲ್ಲ.
ಸೊ ಎಸ್, ಕೊನೆಗೆ ನೋಡಿ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಪ್ರೇಯರ್ ನಡೀತಾ ಇತ್ತು. ಒಂದು ಸ್ವಲ್ಪ ಪ್ರೇಯರ್ ಆದ ಮೇಲೆ ನಮ್ಮನ್ನು ಒಳಗೆ ಬಿಟ್ಟರು. ಸೊ ತುಂಬ ದೊಡ್ಡ ಒಳಗಡೆ ಜಾಗ ಅವ್ರಿಗೆ. ಸೊ ಇನ್ನು ನೋಡಿ ಇಲ್ಲಿ ಬ್ರೈನ್ ಎಲ್ಲ ಯಾವ ಥರ ವರ್ಕ್ ಆಗುತ್ತೆ. ಸೊ ಎಲ್ಲ ಮಕ್ಕಳಿಗೆ ಅದೊಂಥರ ಇನ್ಫಾರ್ಮೇಟಿವ್ ಥರ ಗೋಡೆ ಮೇಲೆಲ್ಲ ಬರೆದಿದ್ರು. ತುಂಬ ಇಷ್ಟ ಆಗುತ್ತೆ ನನಗಿಲ್ಲಿ. ಆ್ಯಂಡ್ ಎಸ್, ಬೆಳಗ್ಗೆ ಬೆಳಗ್ಗೆ ನಾವು ಒಂಬತ್ತುವರೆಗೆಲ್ಲ ಹೋಗಿದ್ದರಿಂದ ಪಾಪ ಅವನಿಗೂ ಕೂಡ ಸಿಕ್ಕಾಪಟ್ಟೆ ಒಂಥರ ಲೇಸಿನೆಸ್ಸು, ಏನಂತಾರೆ, ಪಾಪ ಬೇಜಾರಾಗ್ತಾಯಿತ್ತು. ಇಷ್ಟು ಬೇಗನೆ ಬಂದ್ಬಿಟ್ಟಿದ್ದೀವಿ, ಸ್ನಾನ ಬೇರೆ ಮಾಡಿಸ್ಬಿಟ್ಟಿದ್ದೆ ಅವನಿಗೆ, ದಿನಾ ಬೇಗನೆ ಮಾಡಿಸ್ತೀವಿ, ಇವತ್ತು ನಾ ಅಮ್ಮ ಅಂತ ಕೇಳ್ತಿದ್ದ. ಸೊ ಇಲ್ಲಿ ವೆಯ್ಟಿಂಗಲ್ಲಿದ್ವಿ ಅಂತಂದರೆ ಇಲ್ಲಿ ತುಂಬ ಚೆನ್ನಾಗಿ ಪ್ರೊಸೀಜರ್ಸ್ ಚೆನ್ನಾಗಿತ್ತು. ಒಂದು ಮಗು ನಿಶ್ಚಲ್ಗೆ ಆ್ಯಕ್ಚುಲಿ ಫ ಫೈ ಡೇ ಫೈ ಮಕ್ಕಳು ಒಂದು ದಿನ, ಇನ್ನು ನೆಕ್ಸ್ಟ್ ತಿರ್ಗಾ ನೆಕ್ಸ್ಟ್ ಡೇ ಇನ್ನೊಂದು ಫೈ ಸ್ಟೂಡೆಂಟ್ಸು ಆ ಥರ ಮಾಡ್ತಾಯಿದ್ರು. ಸೊ ಇಲ್ಲಿ ಮಕ್ಕಳಿಗೆ ಅಚಿಂತ್ಯನವ್ರಿಗೆಲ್ಲ ಟೈಮಿಂಗ್ಸ್ ಇಟ್ಬಿಟ್ಟಿದ್ರು, five forty five to five fifty ಅಂತ ನೈನ್ ನೈನ್ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಸೊ ಫೈವ್ ಫೈವ್ ಮಿನಿಟ್ಸು ಒಂದೊಂದು ಸ್ಟೂಡೆಂಟ್ಗೆ ಅನ್ನೋ ಥರ ಮಾಡಿದರು. ಬಟ್ ನನಗೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬೇಕಾಯಿತು ಅಚಿಂತ್ಯಂದು. ಆ್ಯಂಡ್ ನನಗೆ ಸಿಕ್ಕಿದ್ದ ಫೀಡ್ಬ್ಯಾಕು ಟೀಚರಿಂದ ಏನಪ್ಪ ಅಂತಂದರೆ, he's very smart and he's very kind. But ಏನು ಅಂತಂದರೆ ಅವನು ಒಂದು ಕಡೆ ಕೂತ್ಕೊಳ್ಳೋದಿಲ್ಲ, it will be very problem ನಮ್ ನಮಗೆ ಅವನನ್ನು ಕೂಳಿಸಿ ಅವನಿಗೆ ಊಟ ಮಾಡಿಸೋದು ಕಷ್ಟ ಆಗುತ್ತೆ. ಅಷ್ಟು ಬಿಟ್ಟರೆ ಹೀಸ್ ವೆರಿ ಸ್ಮಾರ್ಟ್ ಅಂತ ಹೇಳೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ಲ ತಂದೆ ತಾಯಿಗೂ ಕೂಡ ಸ್ಮಾರ್ಟ್ ಇರಬೇಕು ಮಕ್ಕಳು ಅಂತ ಇಷ್ಟ ಇರುತ್ತೆ. ಸೊ ಅದು ಇದ್ದಾಗ ಆಬ್ವಿಯಸ್ಲಿ ನಮಗಿನ್ನೇನು ಬೇಜಾರಿರಲ್ಲ. ಆ್ಯಂಡ್ ಇಲ್ಲಿ ಏನಂದರೆ ಸಂತೋಷ್ ಫ್ರೆಂಡ್ ಅಂತೆ ಅವರು, ಅಲ್ಲಿ ಪಿ ಟಿ ಸರ್ ಅಂತೆ ಅವರು. ಸೊ ಪ್ರತಿ ಸಲ ಬಂದಾಗ ಅವರಿಬ್ಬರು ಮಾತಾಡ್ತಾರೆ. ಇಲ್ಲಿ ಎಲೆ ಎಷ್ಟು ದೊಡ್ಡದಾಗಿತ್ತು ಅಂತ ನೋಡ್ತಾ ಇದ್ದೆ. ಸೊ ಇದನ್ನು ಮುಗಿಸ್ಕೊಂಡು ನಾವು ಮನೆಯಲ್ಲಿ ನಾನು ತಿಂಡಿ ಮಾಡಿರಲಿಲ್ಲ, because already ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅವನು ಟು ಅವನ ಮೀಟಿಂಗ್ಗೆ ಅಂತ ಹೋಗಿದ್ದರಿಂದ ಮಾಡೋಕ್ಕಾಗಲಿಲ್ಲ. ಸೊ ಸಂತೋಷ್ ಕೂಡ ಹೇಳಿದ್ರು ಇಡ್ಲಿ ತಿನ್ಕೊಂಡು ಹೊಟ್ಟೋಗೋಣ ಅಂತ. ಸೊ ಹೆಂಗಿದ್ರು ಅಚಿಂತ್ಯನಿಗೆ ಇಡ್ಲಿ ಅಂದರೆ ಇಷ್ಟ. ಬಟ್ ಅಲ್ಲಿ ಹೋಟ್ಲಿಗೆ ಹೋಗಿದ ತಕ್ಷಣ ನನಗೆ ಇಡ್ಲಿ ಬೇಡ, ನಂಗೆ ದೋಸೆ ಬೇಕು ಅಂತಂದರು. ಬೆಳಗ್ಗೆ ಎದ್ದು ನೋಡ್ತಾ ಇರ್ಬೋದು ರೋಡ್ ನೀವು, ಗಾಂಧಿ ಬಜಾರ್ ಪೂರ್ತಿ ನೀರಲ್ಲಿ ತೇಲ್ ಹೋಗ್ಬಿಟ್ಟಿತ್ತೇನೋ ಆ ಥರ ಇತ್ತು. ರೋಡೆಲ್ಲ ನೀರು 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 ಥರನೇ ಇತ್ತು. ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಟ್ಟಿತ್ತು, ನಡೆಯೋಕ್ಕೆ ಆಗ್ತಾಯಿರಲಿಲ್ಲ, ಎಲ್ಲಿ ನೋಡಿದ್ರು ನೀರೇ ನೀರು ನೀರು ನೀರು. ಸೊ ಇಲ್ಲಿ ನೋಡ್ಬೋದಾಗಿತ್ತು ನಾವು ಗಾಂಧಿ ಬಜಾರ್ಲಿ ದರ್ಶಿನಿಗೆ ಬಂದ್ವಿ. Because almost ಎಲ್ಲ ಹೋಟೆಲ್ಗಳು ವೀಕೆಂಡ್ ಆಗಿದ್ದರಿಂದ ಎಲ್ಲ ಆಲ್ಮೋಸ್ಟ್ ಹೋಟೆಲ್ಗಳನ್ನು ಎರಡು ಹೋಟೆಲ್ ನೋಡಿದ್ವಿ ನಾವು. ದೋಸಾ ಕ್ಯಾಂಪ್ ಅಂತ ಯಾವುದೋ ನೋಡಿದ್ವಿ, ಆಮೇಲೆ ದೋಸಾ ಮಾಸ್ಟರ್ ನೋಡಿದ್ವಿ, ಅದು ಕೂಡ ಇನ್ನು ಬಾ ದರ್ಶಿನಿಗೆ ಅಂತ ಬಂದ್ವಿ. ಇನ್ನೇನು ಮಾಡೋದು, ಇಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ಶು. ಬಟ್ that's okay, ಬಂದಾಯಿತು, ಇದು ಮೂರನೇದು ಅಂತಂದ್ಬಿಟ್ಟು ತಿರ್ಗಾ ಏನು ಚೇಂಜ್ ಮಾಡೋದು ಬೇಡ ಅಂತಂದ್ಬಿಟ್ಟು ಇಲ್ಲಿ ಮಗುನ ಕೂಳಿಸ್ಕೊಳ್ಳೋಕ್ಕೂ ಕೂಡ ಜಾಗ ಇರಲಿಲ್ಲ. ಬಟ್ ಸ್ವಲ್ಪ ಹೊತ್ತು ವೆಯ್ಟ್ ಆದಮೇಲೆ ವೆಯ್ಟ್ ಮಾಡಿದ್ಮೇಲೆ ಸ್ವಲ್ಪ ಜಾಗ ಸಿಕ್ತು. ಸೊ ಇಲ್ಲಿ ಅಚಿಂತ್ಯ ನಂಗೆ ತೋರಿಸ್ತಾ ಇದ್ದಾನೆ, ಅಲ್ಲಿ ವಯಸ್ಸಾದ ತಾತ ಒಬ್ಬರು ಕೂತ್ಕೊಂಡಿದ್ರು. ಅವ್ರಿಗೆ ನನಗೆ ಕಾಸು ಕೊಡು, ನಾನು ಅವ್ರಿಗೆ ಕೊಡಬೇಕು ಅಂತ ಕೇಳ್ತಾ ಇದ್ದ. ಆಲ್ಮೋಸ್ಟ್ ನಾನು ಎಲ್ಲ ವೀಡಿಯೋಲ್ಲೂ ಅದೇ ಥರ ಮಾಡ್ತೇನೆ. ನಾವೆಲ್ಲನ ಹೋಗ್ತಾ ಇದ್ದರೆ ಅಥವಾ ಏನಾದರೂ ಮಾಡ್ತಾಯಿದ್ರೆ ಯಾರಾದರೂ ಹೂವು ತೊಗೊಳೋರು ಇರ್ಬೋದು, ಅಥವಾ ಯಾರಾದರೂ ವಯಸ್ಸಾದವ್ರು ಏನಾದರೂ ಕೇಳಿದ್ರೆ ಕೊಡದೇ ಇದ್ದರೆ ಅಲ್ಲೇ ಅಳಕ್ಕೆ ಕೂಡ ಸ್ಟಾರ್ಟ್ ಮಾಡ್ತಾನೆ. ಆಲ್ ಆಲ್ಮೋಸ್ಟ್ ನನ್ನ ಎಲ್ಲ ವೀಡಿಯೋಗಳಲ್ಲೂ ನಾನು ಬಹುಶಃ ಹೇಳಿದ್ದೀನಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅಲ್ಲಿ ವಯಸ್ಸಾದ ಕೂತ್ಕೊಂಡು ತಾತ ಇದ್ರಲ್ಲ ಅಂತ ಅಂದ್ಬಿಟ್ಟು ಒಂದು ಟೆನ್ ರುಪೀಸ್ ಕೊಡಿಸ್ದೆ. ಕೊಟ್ಬಿಟ್ಟು ಇಲ್ಲ ನಾನು ತಿರ್ಗಾ ಕೊಡಬೇಕು ಅಂತ ಆಮೇಲೆ ಅಳಕ್ಕೆ ಸ್ಟಾರ್ಟ್ ಮಾಡ್ದೆ. ಇಲ್ಲ ಕೊಟ್ಟಿದ್ದೆ ಅಂತ ಹೇಳಿದ್ರು ಕೂಡ ಕೇಳಲಿಲ್ಲ. ಇದೊಂದು ಒಳ್ಳೆ ನೇಚರ್ ಅಂತ ಹೇಳ್ಬೋದು. ಮಕ್ಕಳಿಗೆ ಈ ಥರದನ್ನ ನಾವು ಬೆಳೆಸಬೇಕು. ಯಾಕಂದರೆ ಮಕ್ಕಳಿಗೆ ನಾವೇನೀಗ ಬೆಳೆಸ್ತೀವೋ ಅದು ಮುಂದಕ್ಕೆ ತುಂಬ ಯೂಸ್ ಆಗುತ್ತೆ ಅವರ ಫ್ಯೂಚರಲ್ಲಿ ಅಂತ. ಆ್ಯಂಡ್ ನಾನು ಸಂತೋಷು ಇಡ್ಲಿ ವಡ ಸಾಂಬಾರು ಅಷ್ಟರಲ್ಲಿ ಮುಗಿಸ್ಕೊಂಡ್ವಿ. ಆ್ಯಂಡ್ ಅಚಿಂತ್ಯನಿಗೆ ಮಸಾಲೆ ದೋಸೆ ತೊಗೊಂಡ್ವಿ. ಸೊ ಇದನ್ನು ಮುಗಿಸ್ಕೊಂಡು ನಾನು ಸ್ವಲ್ಪ ಗೋಲ್ಡ್ ಅಂಗಡಿಗೆ ಹೋಗಬೇಕಿತ್ತು.
ಗೋಲ್ಡ್ ಶಾಪಿಂಗ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಹೋದ್ವಿ. ಸೊ ಹೊಸದು ಕಲೆಕ್ಷನ್ಸ್ ಬಂದಿತ್ತು. ನಾನು ರೆಗ್ಯುಲರ್ಗೆ ಹೋಗೋ ಅಂಗಡಿ ಆಗಿರೋದ್ರಿಂದ ನಾನು ಹೊಸದು ಏನೇ ಬಂದರೂ ಕೂಡ ನನಗೆ ತೋರಿಸ್ತಾರೆ. ಆಲ್ಮೋಸ್ಟ್ ಟೆನ್ ಟು ಲೆವೆನ್ ಇಯರ್ಸಿಂದ ನಾನು ಈ ಅಂಗಡಿಯಲ್ಲಿ ಶಾಪಿಂಗ್ ಮಾಡ್ತಾ ಇರೋದು. ಸೊ ಹಾಗಾಗಿ ಹೊಸದೆಲ್ಲ ನೆಕ್ಲೆಸ್ ಎಲ್ಲ ಬಂದಿದೆ, ಸ್ವಲ್ಪ ನೋಡಿ, ಇಯರಿಂಗ್ಸ್ ಬಂದಿದೆ ಅಂತೆಲ್ಲ ತೋರಿಸ್ತಾಯಿದ್ರು. ಬಟ್ ಆ್ಯಕ್ಚುಲಿ ನಾನು ಆರ್ಡ್ರ್ ಕೊಟ್ಟಿದ್ದು ಆರ್ಡ್ರ್ ಕೊಟ್ಟಿದ್ದರಿಂದ ನಾನಿಲ್ಲಿ ಏನೇನು ತೊಗೊಂಡೆ ಅನ್ನೋದನ್ನು ನಾನು ಅದನ್ನು ನಾನು ನಿಮ್ಗೆ ತೋರ್ಸೋಕ್ಕೆ ಆಗಲಿಲ್ಲ. Because ಅದನ್ನು ಶೂಟ್ ಮಾಡ್ಕೊಳ್ಳೇ ಇಲ್ಲ ನಾನು. Because ಅದು ಫೋಟೋ ತೋರಿಸಿ ಅವ್ರಿಗೆ ನನಗೆ ಈ ಥರದ್ದು ಬೇಕು ಅಂತ ಆರ್ಡ್ರ್ ಕೊಟ್ಟಿದ್ದು. ಸೊ ಹಾಗಾಗಿರೋದ್ರಿಂದ ನಾನು ಮಾಡಿಸ್ಕೊಳ್ತಾ ಇರೋದು ಬಂದ ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಸೊ ಇದೆಲ್ಲ ಲೈಟ್ ವೆಯ್ಟ್ ಲಾಂಗ್ ನೆಕ್ಲೆಸ್ ಅಂತ ಹೇಳ್ತಾಯಿದ್ರು. Thirty four thirty seven grams ಏನೋ ಹೇಳ್ತಾಯಿದ್ರು. ಸೊ ಒಂದ್ಸಲಿ ಟ್ರೈ ಮಾಡಿ ಅಂತ ಕೂಡ ಹೇಳ್ತಾಯಿದ್ರು. ಸುಮ್ಮನೆ ಹಾಕ್ಕೊಂಡು ಬಂದೆ ಒಂದು ನೋಡಿದೆ, ನಾನು ಹಾಗೆಲ್ಲ ಟ್ರೈ ಮಾಡೋದಿಲ್ಲ. ಆ್ಯಂಡ್ ಇಯರಿಂಗ್ಸು ಕೂಡ ತುಂಬ ಚೆನ್ನಾಗಿತ್ತು. Seven grams, eight grams, six ಗ್ರಾಮ್ಸಲ್ಲೆಲ್ಲ ಇತ್ತು. ನಂಗೆ ಅಬ್ಬಾ ಆಶ್ಚರ್ಯ ಆಗ್ತಿತ್ತು, ಇಷ್ಟೆಲ್ಲ ಕಡಿಮೆಯಲ್ಲಿ ಇಯರಿಂಗ್ಸ್ಗಳು ಸಿಗ್ತಾ ಇದೆ ಈಗ ಅಂತ. ಸೊ ನೀವು ಕೂಡ ಖಂಡಿತವಾಗ್ಲೂ ಈ ಥರದ್ದು ಸಣ್ಣ ಸಣ್ಣ ಇನ್ವೆಸ್ಟ್ಮೆಂಟ್ನ ಮಾಡ್ಕೋಬಹುದು. ಇನ್ನು ಜೊತೆಗೆ ಇದು ಹಬ್ಬ ಬರ್ತಾ ಇದೆಯಲ್ವ, ಸೊ ಹಾಗಾಗಿ ಒಂದು ಸಣ್ಣ silver ಇನ್ವೆಸ್ಟ್ಮೆಂಟು ಮಾಡೋಣ ಅಂತ ಅಂದ್ಬಿಟ್ಟು ಪ್ರಸಾದಕ್ಕೆ ಅಂತಂದ್ಬಿಟ್ಟು ಈ ಬಟ್ಲನ್ನ ತೊಗೊಂಡೆ. ತುಂಬ ಇಷ್ಟ ಆಯಿತು ನನಗೆ. ಸೊ ಇನ್ನು ಹಬ್ಬದ ದಿನ ನಾನು ಆ್ಯಕ್ಚುಲಿ ಇದನ್ನು ಫಸ್ಟಲ್ಲಿ ಹಾಕಬೇಕಾಗಿತ್ತು, ಸೊ ಇಲ್ಲಿ ಲಾಸ್ಟಲ್ಲಿ ಹಾಕ್ಬಿಟ್ಟಿದ್ದೀನಿ. ಸೊ ಹಬ್ಬದ ದಿನ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೇಲಿ ಏನೇ ಹಬ್ಬ ಇದ್ದರೂ ನೀನೇನು ಮಾಡಬೇಡ, ನಮ್ಮಮ್ಮ ನಮ್ಮಮ್ಮ ಬಂದ್ಬಿಡು ನಮ್ಮ ಮನೆಗೆ ಅಂತಂತಾರೆ. ಸೊ ನಮ್ಮ ತನ್ನ ತಂಗಿ ಕಡುಬು ಮಾಡಿದ್ಲು, ಸ್ವೀಟ್ ಕಡುಬು ನನ್ನ ತಂಗಿ ಮಾಡಿದ್ಲು, ನಮ್ಮಮ್ಮ ಹಾಲ್ಬಾಯಿ ಮಾಡಿದರು, ನುಚ್ಚುನುಂಡೆ ಮಾಡಿದರು, ಚಿತ್ರಾನ್ನ, ಅನ್ನ ಹುಳಿ, ಅನ್ನ ಸಾರು, ಸೊ ಇದೆಲ್ಲ ಮಾಡಿದರು. ಇನ್ನು ಅನ್ನ ಸಾರು, ಅನ್ನ ಹುಳಿ ಇದೆಲ್ಲ ರೆಗ್ಯುಲರ್ ಅಲ್ವಾ, ಸೊ ಹಾಗಾಗಿ ನಾನು ಚಿತ್ರಾನ್ನ, ಕಡುಬು, ಹಾಲ್ಬಾಯಿ, ನುಚ್ಚುನುಂಡೆ ಹಾಕ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೆ. ಸೊ ಇದೆಲ್ಲ ಮುಗಿಸ್ಕೊಂಡು ಮಕ್ಕಳಿಗೆ ಏನೇನಾದರೂ ಮಾಡಿಸ್ಲೇಬೇಕಲ್ವ, ಅವ್ರನ್ನ ನಾನು ಟಿ ವಿ ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ನೋಡೋದಕ್ಕೆ ಬಿಡ್ತೀನಿ. ಅದಾದಮೇಲೆ ನಾನು ಅವ್ರನ್ನ ಜಾಸ್ತಿ ಹೊತ್ತು ಬಿಡೋದಿಲ್ಲ. ಆಮೇಲೆ ಏನು ಮಾಡೋದು, ಓದಿಸಿರ್ತೀನಿ, ಆಮೇಲೂ ಬೋರ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಿಶ್ಚಲ್ ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾನೆ, ಅದನ್ನು ನೋಡಿಕೊಂಡು ಅಚಿಂತ್ಯನೂ ಈಗ ಡ್ರಾಯಿಂಗ್ ಮಾಡೋದನ್ನು ಕಲಿತಾ ಇದ್ದಾನೆ. ನಿಶ್ಚಲ್ನ ಕ್ಲಾಸಸ್ಗೆ ಅಂತ ಡ್ರಾಯಿಂಗ್ ಕ್ಲಾಸಸ್ಗೂ ಕೂಡ ಕಳಿಸ್ತಾ ಇದ್ದೆ. ಸೊ ಈಗ ಅವನು ಸ್ವಲ್ಪ ಡ್ರಾಯಿಂಗ್ ಕ್ಲಾಸ್ಗೆ ಸ್ಟಾಪ್ ಮಾಡಿಸಿ ಆನ್ಲೈನ್ ಬೇರೆ ಕ್ಲಾಸಸ್ಗಳನ್ನ ಕೂಡ ಮಾಡ್ತಾಯಿದ್ದೀನಿ. ಅಂದರೆ ಬೇರೆ ಕ್ಲಾಸಸ್ಗಳನ್ನ, ಗ್ರಾಮರ್ ಕ್ಲಾಸು ಅಂಥದ್ದನ್ನೆಲ್ಲ ಸ್ವಲ್ಪ ಸೇರಿಸಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಿಶ್ಚಲ್ ಡ್ರಾಯಿಂಗ್ ಮಾಡ್ತಾ ಇರೋದನ್ನು. ಸೊ he enjoys, ಅವ್ನಿಗೆ ಡ್ರಾಯಿಂಗ್ ಮಾಡೋದು ಅಂತಂದರೆ ಇಷ್ಟ. ನಾನು ಇಬ್ಬರು ಮಕ್ಕಳಿಗೂ ಕೂಡ ಖುಷಿ ಕೊಡುತ್ತೆ. ನಾನು ಎಲ್ಲ ತಂದೆ ತಾಯಿಗೂ ಹೇಳೋದೇನು ಅಂತಂದರೆ, ಮಕ್ಕಳು ಓದಬೇಕು, ಓದಬಾರ್ದು ಅಂತಲ್ಲ, ಬಟ್ ಮಕ್ಕಳಿಗೆ ಈ ಥರದ್ದನ್ನು ಏನಾದರೂ ಒಂದು ಹೇಳ್ಕೊಡಿ. ಅವರು ಡ್ಯಾನ್ಸು, ಸಿಂಗಿಂಗು, ಡ್ರಾಯಿಂಗು ಅಥವಾ ಗೇಮ್ಸ್ ಇನ್ನೇನಾದ್ರಲ್ಲೂ ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಅದನ್ನು ಹೇಳ್ಕೊಡಿ. ಯಾಕಂತಂದರೆ ಈಗ ಈಗಿನ ಮಕ್ಕಳು ತುಂಬ ಸ್ಮಾರ್ಟ್ ಇರ್ತಾರೆ. ಅವರು ಒಂದರಲ್ಲಿ ಮಾತ್ರ ಏನಂತಾರೆ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ, ಎಲ್ಲನೂ ಮಾಡಬೇಕು ಅಂತ ಇರ್ತಾರೆ. ಸೊ ಹಾಗಾಗಿ ತಂದೆ ತಾಯಿ ಎಲ್ಲನೂ ಮಕ್ಕಳಿಗೆ ಏನೇನು ಸಾಧ್ಯನೋ ಅವೆಲ್ಲ ಮಾಡೋದಕ್ಕೆ ಟ್ರೈ ಮಾಡಿ. ಆ್ಯಂಡ್ ನಾನು ಅದಕ್ಕೆ ಬೇಸಿಗೆ ಬಂದಾಗ ಅವ್ರನ್ನ ಸ್ವಿಮ್ಮಿಂಗಿಗೆ ಹಾಕ್ಬಿಡ್ತೀನಿ. ಸೊ ಆಮೇಲೆ ಕೆಲವೊಂದು ಕ್ಲಾಸಸ್ಗೆ ಅಂತ ಹಾಕ್ತಾ ಇರ್ತೀನಿ ನಾನು. ಸೊ ಅವರು ಸ್ವಲ್ಪ ಬ್ಯುಸಿ ಇರ್ತಾರೆ ಆ್ಯಂಡ್ ಜೊತೆಗೆ ಅವ್ರಿಗೆಲ್ಲವೂ ಕೂಡ ಗೊತ್ತಿರುತ್ತೆ. ಇದು ಮಾಡ್ತೀನಿ, ನನಗೆ ಕಾನ್ಫಿಡೆನ್ಸ್ ಅನ್ನೋದು ಬರುತ್ತೆ. ಸೊ ಇನ್ನು ಗಾಂಧಿ ಬಜಾರ್ಗೆ ಹೋಗಿದ್ವಲ್ಲ ತಿಂಡಿ ಮುಗಿಸ್ಕೊಂಡು, ಸೊ ಹಾಗಾಗಿ ಹಬ್ಬಕ್ಕೆ ಅಂತ ಸೀರೆ ತೊಗೊಂಡಿದ್ದೆ ನಾನು. ಸೀರೆ ಅಂತಂದರೆ ನಾನು ತುಂಬ ಸೀರೆ ಅಷ್ಟು ಹುಚ್ಚಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಇದನ್ನು ನಾನು ನೋಡಿದ್ದೆ ಒಂದು ಪೇಜಲ್ಲಿ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗಿದು. ಖಾದಿ ಕಾಟನ್ ಅಂತ ಅನ್ನಿಸ್ತು. ಇದರಲ್ಲಿ ತುಂಬ ಕಲರ್ಸ್ಗಳಿತ್ತು, ಬಟ್ ನನಗೆ ಯಾಕೋ ಈ ಗ್ರೀನ್ ತುಂಬ ಅಟ್ರಾಕ್ಟಿವ್ ಅಂತ ಅನ್ನಿಸ್ತು. ಸೊ ಈ ಗ್ರೀನ್ನ ತೊಗೊಂಡೆ ನಾನು. ಸೊ ಇದನ್ನು ಸ್ಟಿಚಿಂಗ್ ಕೊಡೋಣ ಅಂತ ನನ್ನ ಮದುವೆ, ನನ್ನ ರಿಸೆಪ್ಷನ್, I mean ನನ್ನ ಎಂಗೇಜ್ಮೆಂಟು ಎಲ್ಲ ಸೀರೆಗಳನ್ನು ನಾನು ಅಲ್ಲೇ ಸ್ಟಿಚ್ ಮಾಡಿಸಿದ್ದು. ಸೊ ಅದನ್ನು ಕೂಡ ನಾನು ತೊಗೊಂಡು ಕಲೆಕ್ಟ್ ಮಾಡಿಕೊಂಡು, ಇನ್ನು ಹೆಂಗಿದ್ರು ತಿಂಡಿಗೆ ಬಂದಿದ್ವಲ್ಲ, ಸೊ ಪಕ್ಕದಲ್ಲೇ ಸ್ವಲ್ಪ ಕುರುಕು ತಿಂಡಿಗಳೆಲ್ಲ ಇತ್ತು. ಸೊ ಮಕ್ಕಳಿಗೇನಾದರೂ ಬೇಕಿದ್ದರೆ ಅಂತ ಹಾಗೆ ಬಂದು ಅವೆಲ್ಲವನ್ನ ತೊಗೊಂಡು, ಸಂತೋಷ್ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ ಸಂತೋಷ್ಗೆ, ತೊಕ್ಕು ಉಪ್ಪಿನಕಾಯಿ ಇವೆಲ್ಲ. ಸೊ ಹಾಗಾಗಿ ಅವ್ರು ಏನೇನು ಬೇಕೋ ಅವೆಲ್ಲ ನೋಡಿ ಜಾಡಿಗಳಲ್ಲೆಲ್ಲ ಇಟ್ಬಿಟ್ಟಿರ್ತಾರೆ. ತೊಕ್ಕು, ಉಪ್ಪಿನಕಾಯಿ ಎಲ್ಲ ರೀತಿಯ ತೊಕ್ಕುಗಳನ್ನು ಇಟ್ಟಿರ್ತಾರೆ. ಸೊ ಅದನ್ನು ತೊಗೊಳಕ್ಕೆ ಬಂದ್ವಿ. ಆ್ಯಂಡ್ ಜೊತೆಗೆ ಮಕ್ಕಳಿಗೇನಾದರೂ ಬೇಕು ಅಂತಂದರೆ ಸ್ವೀಟ್ಸ್ ಇರ್ಬೋದು, ಅದು ಇದು ಮನೇಲಿ ಸ್ನ್ಯಾಕ್ಸ್ಗೆ ಏನಾದರೂ ಬೇಕಾಗತ್ತೆ ಅಂತ ಒಂದೊಂದು ಸಲ ಅಂತಿರ್ತಾರೆ ಅಂತ ಅಂದ್ಬಿಟ್ಟು ಎಲ್ಲ ಒಂದೇ ಸಲ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಸೊ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಸೊ ಸಾಯಂಕಾಲ ಅಚಿಂತ್ಯ ಆ್ಯಸ್ ಯೂಶ್ವಲ್ ಅವ್ನು ಮಲ್ಕೊಂಡ್ಬಿಡ್ತಾನೆ, ಫೋರ್ ಟು ಸಿಕ್ಸ್ ತರ್ಟಿ ಮಲ್ಕೋತಾನೆ. ಸೊ ಅದಾದಮೇಲೆ ನಮ್ಮಪ್ಪ ಬರ್ತಾರೆ, ಅವನನ್ನು ನೋಡೋಕ್ಕೆ ಅಂತ ಬರ್ತಾರೆ. ಸೊ ಸ್ಯಾಟರ್ಡೇ ಸಂಡೇಸ್ ಯಾವಾಗಂದರೆ ಅವಾಗ ಅಂತಂದರೆ ಅವ್ರಿಗೆ ನೋಡಬೇಕು ಅಂತ ಅನ್ನಿಸ್ದಾಗ ಬರ್ತಾರೆ, ಮನೆ ಹತ್ತಿರ ಇರೋದ್ರಿಂದ. ಸೊ ಒಂದೊಂದು ಸಲ ತುಂಬ ಲೇಟ್ ಆಗಿಬಿಡುತ್ತೆ ಅವ್ರ ಆಫೀಸಿಂದ ಬರೋದು. ಸೊ ಹಾಗಾಗಿ ಕೆಲವೊಮ್ಮೆ ಬರೋಕ್ಕಾಗಲ್ಲ. ವೀಕೆಂಡ್ಸ್ ಇದ್ದಾಗ ಶ್ಯೂರ್ ಬಂದೇ ಬರ್ತಾರೆ ಮೊಮ್ಮಕ್ಕಳನ್ನ ನೋಡೋದಕ್ಕೆ ಅಂತ. ಆ್ಯಂಡ್ ಅಚಿಂತ್ಯನ ಆಟ ಆಡ್ಸೋಕ್ಕೆ ಅಂತ ಕರ್ಕೊಂಡು ಕೆಳಗಡೆ ಹೋಗಿದ್ದರು. ತುಂಬ ಮೇನ್ ರೋಡ್ ಇರೋದ್ರಿಂದ ನಮ್ಮ ಮನೆ ಗಾಡಿಗಳು ಬರ್ತಾನೇ ಇರುತ್ತೆ. ಬೇಡ ಅಂತ ಹೇಳಿದ್ರು ಕೂಡ ಕೇಳಲ್ಲ, ಮೇಲುಗಡೆ ಜಾಗ ಇದ್ದರೂ ಆಡೋದಿಲ್ಲ ಅಂತ ಹೇಳ್ತಾರೆ, ಮೇನ್ ರೋಡಲ್ಲೇ ಹೋಗಬೇಕು ಅಂತ. ಸೊ ಒಂದೆರಡು ರೌಂಡ್ ಹಾಕ್ಸಿದ್ರು. ಆಮೇಲೆ ಅಲ್ಲೇ ಇಟ್ಬಿಟ್ಟು ತಾತ ಮೊಮ್ಮಗ ಹೊಟ್ಟೆ ಹೋಗ್ಬಿಟ್ರು ಅಂಗಡಿಗೆ. ಏನು ತೊಗೋಬೇಕು, ಅವನೇನೋ ಕೇಳ್ದ ಅಂತ ಅನಿಸುತ್ತೆ, ತೊಗೊಳಕ್ಕೆ ಅಂತ ಹೊಟ್ಟೋಗ್ಬಿಟ್ರು. ಸೊ ನಾನು ಆಮೇಲೆ ಅದನ್ನು ಎತ್ಕೊಂಡು ಬಂದು ಒಳಗೆ ಇಟ್ಕೊಂಡೆ, because ಅಲ್ಲೇ ಇಟ್ಬಿಟ್ಟು ಹೊಟ್ಟೋಗ್ಬಿಟ್ರೆ ಯಾರನ್ನ ಎತ್ಕೊಂಡು ಬಿಡ್ತಾರೆ ಅಂತ ಅಂದ್ಬಿಟ್ಟು ನಾನು ಎತ್ಕೊಂಬಂದು ಅಲ್ಲೇ ಇಟ್ಬಿಟ್ಟೆ. ಕಳೆದೋಯ್ತು ಅಂತ ಅಂದ್ಕೊಂಡು ಒಂದೇ ಸಮ ಅಳ್ತಾ ಇದ್ದ. ಬಟ್ ನಾನು ಎತ್ತಿಟ್ಟಿದ್ದರಿಂದ it was safe. So ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.